ಅವ್ರ ಸಿನಿಮಾಗಳನ್ನು ನಾವು ಏನಪ್ಪ ನಿರ್ಮಾಪಕರ ಸಂಘದಿಂದಾಗಲಿ ವಾಣಿಜ್ಯ ಮಂಡಳಿ ಅಂದರೆ ಜಾಸ್ತಿ ಸಿನಿಮಾ ಮಾಡಿ, ಜಾಸ್ತಿ ಸಿನಿಮಾ ಮಾಡಿ, ನಾನು ಯಾವತ್ತೂ ಯಾರಿಗೂ ಕಂಪೇರ್ ಮಾಡಲ್ಲ. ಅಟ್ಲೀಸ್ಟ್ ಒಂದು ವರ್ಷಕ್ಕೆ ಒಂದು ಸಿನಿಮಾ ಅಂದರೆ 15 15 15 ಜನ ಹೀರೋಗಳಿದ್ದಾರೆ, ಟಾಪ್ ಎ ಬಿ ಸಿ ಅಂತ ಹೇಳ್ಬಿಟ್ಟು ಆ ಹೀರೋಗಳ ಸಿನಿಮಾಗಳು ಮಾಡಿದಾಗ ಆವಾಗ ಕನ್ನಡ ಚಿತ್ರರಂಗದಲ್ಲಿ ನಮ್ಮ ಕನ್ನಡ ಚಿತ್ರಮಂದಿರಗಳಿಗೆ ಅವರಿಗೆ ಒಂದು ಫೀಡಿಂಗ್ ಸಿಗುತ್ತೆ, ಫುಡ್ಡು. ಯಾವುದೋ ಒಂದು ಚಿತ್ರಮಂದಿರಕ್ಕೆ ಸಿನಿಮಾಗಳ ಕೊರತೆ ಇದ್ದಾಗ ನೋಡಿ, ಈಗ 630 ಥಿಯೇಟ್ರ್ 1300ರಲ್ಲಿ ಈಗ 600 ಆಗಿದೆ. 600ರಲ್ಲೂ ಕೂಡ ಇನ್ನು 200 ಸಿನಿಮಾಗಳು ಚಿತ್ರಮಂದಿರಗಳು ಕ್ಲೋಸ್ ಮಾಡೋ ಹಂತದಲ್ಲಿದೆ. ಇದೇ ಥರ ವಾತಾವರಣ ಸಿಂಗಲ್ ಥಿಯೇಟ್ರ್ ಇಲ್ಲ ಅಂದರೆ ಸಿನಿಮಾಗಳು, ಕನ್ನಡ ಸಿನಿಮಾಗಳಿಲ್ಲ. ಸಿಂಗಲ್ ಥಿಯೇಟ್ರಿಂದಲೇ ಇವತ್ತು ದೊಡ್ಡ ದೊಡ್ಡ ನಟರುಗಳು ಬೆಳೆದಿರೋದು ಅವರು. ಇದನ್ನು ಅವರೇ ಪರಾಮರ್ಶೆ ಮಾಡಿಕೊಳ್ಳಿ, ಅವರೇ ಆತ್ಮಾವಲೋಕನ ಮಾಡ್ಕೊಳ್ಳಿ. ಚಿತ್ರರಂಗ ಏನು ಕೊಡಿ, ರಿಯಾಲಿಟಿ ಶೋ ಹೋಗ್ತೀರಾ ವಾರಕ್ಕೆ ಎರಡು ಸಲ, ಅದು ಅವ್ರು ಕರೆದಾಗ ಅವ್ರಿಗೆ they may be getting revenue, okay, let them go, we never never to tell that ಹೋಗೋದು ಬೇಡ ಅಂತೇಳಿ ಅವ್ರಿಗೆ ಇರಬೇಕು, ಚಿತ್ರದಲ್ಲಿ ಪ್ರೀತಿ ಇರಬೇಕು. ಆ ಕೆಲಸ ಮಾಡೋಂಥ ಕೆಲಸ ಮಾಡಿದಾಗ ಮಾತ್ರ ನಮ್ಮಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಇರಬೇಕು. ನೋಡಿ, ಈಗ ತೆಲುಗು ತೊಗೊಳ್ಳಿ, ತಮಿಳ್ ತೊಗೊಳ್ಳಿ, ಮಲಯಾಳಂ ತೊಗೊಳ್ಳಿ, Malayalam language is doing very well, understanding ಇದೆ. ಸಿನಿಮಾಗಳು ಒಬ್ಬ ಹೀರೋ ಎರಡೆರಡು ಸಿನಿಮಾ ಮಾಡ್ತಾರೆ ಹೀರೋಗಳು, ಮಮ್ಮೂಟಿ ಆಗಲಿ ಮೋಹನ್ ಆಗಲಿ. ನಮ್ಮಲ್ಲಿ ಆ ಭಾವನೆಗಳು ಬೆಳೆಸ್ಕೊಂಡ್ರೆ ಮಾತ್ರ ಚಿತ್ರರಂಗ ಇನ್ನು 25, 30, 50 ಭವಿಷ್ಯ ಇರುತ್ತೆ. ಅದು ಡೇ ಬೈ ಡೇ ಕ್ಷೀಣಿಸೋದು ಖಂಡಿತ. ಅದು ಉಳಿಸುವಂಥ ಪ್ರಯತ್ನ ನಾವು ಕೂಡ ಮಾಡ್ತಾಯಿದ್ವಿ. ಮಾಡಿ ನೋಡಿ, 2 ಸಿನಿಮಾ ಮೊನ್ನೆ 3 ಸಿನಿಮಾ ನೀವು ಎಲ್ಲ ಪಿಕ್ಚರ್ ಚೆನ್ನಾಗಿದೆ ಅಲ್ವಾ? ಅದರಿಂದ ಸಿನಿಮಾಗಳು ನೋಡುವಂಥದ್ದು ನಮ್ಮವ್ರ ಜನ ಕನ್ನಡಕ್ಕೆ, ಕನ್ನಡ ನೆಲ ಜಲ ಭಾಷೆ ಇದ್ದಾಗ ಬೇರೆ ಭಾಷೆ ಜನ ಕೂಡ ಕನ್ನಡ ಸಿನಿಮಾ ನೋಡಿ ಅಂತ ಕೇಳ್ಕೊತೀವಿ.
ಅಲ್ಲ ಸರ್, ಈಗ ನೀವು ಕರೆಕ್ಟಾಗಿ ಎಕ್ಸಾಂಪಲ್ ಕೊಟ್ರಿ. ಏನಪ್ಪ ಅಂತ ಹೇಳಿದ್ರೆ ಸ್ಟಾರ್ಗಳು ಸಿನಿಮಾಗಳನ್ನ ಮಾಡ್ತಾ ಇಲ್ಲ. ಒಬ್ಬೊಬ್ರು 6 ವರ್ಷ, 5 ವರ್ಷ, 4 ವರ್ಷ, 3 ವರ್ಷ, ಅಟ್ಲೀಸ್ಟ್ ವರ್ಷಕ್ಕೆ 2 ಸಿನಿಮಾ ಮಾಡಿದ್ರೆ ನಿಮ್ಮ ಪ್ರಕಾರ ಥಿಯೇಟ್ರಿಗೆ ಜನ ಬರ್ತಾರೆ ಅಂತ ಅನ್ಸುತ್ತಾ ನಿಮಗೆ ಅಂತ ಹೇಳಿ, ಸ್ಟಾರ್ಗಳಂತ ಅನ್ಸ್ಕೊಂಡವರು?
ನಾನು ಪದೇ ಇನ್ನೊಂದು ಹೇಳ್ತೀನಿ, ವರ್ಷಕ್ಕೆ 2 ಮಾಡಿ ಅಂತ ಹೇಳಲ್ಲ, ಅಟ್ಟು ವರ್ಷಕ್ಕೆ ಒಂದಾದರೂ ಮಾಡಿ. ನೀವೇ ಒಂದು ಚರ್ಚೆ ಮಾಡಿ, ನಿಮ್ಮ ಕಲಾವಿದ ಸಂಘ ಇದೆ ಸರ್, ನಾವು ಎಷ್ಟೇ ಸಿನಿಮಾಗಳು they are playing a dominant role for the growth of the industry with artist. Artist are the backbone of the film industry, producer back ಬೋನೇ. But ಇವತ್ತು ನಮ್ಮ ಸಿನಿಮಾಗಳು ಕೊರತೆ, ಸಿನಿಮಾಗಳ ಕೊರತೆ ತುಂಬ ಇದೆ. ಆ ಕೊರತೆ ನಿಭಾಯಿಸೋದು ಯಾರು? ಅವರು ಇರಬೇಕು. ಒಂದು ಸಿನಿಮಾ ಮಾಡಿ ಸದ್ಯಕ್ಕೆ ಇಂಥ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಈ ಸಿಚುಯೇಷನ್ ಅರ್ಥ ಮಾಡಿಕೊಂಡು ಸಿಚುಯೇಷನ್ ತಕ್ಕಂತೆ ನಾವೇನು ಮಾಡಬೇಕು ಅನ್ನೋಂಥ ಚಿತ್ರರಂಗ ಎಲ್ಲ ಕೊಟ್ಟಿದ್ದಾರೆ. It has given everything, luxury ಕೊಟ್ಟಿದೆ, ನೆಸಿಟಿ ಕೊಟ್ಟಿದೆ, whatever they want God the audience has given. ಜನ ಕೊಟ್ಟಿರೋದು. ಜನ ಮನ್ನಣೆ ಇಲ್ಲದೆ ಯಾರು ಹೀರೋ ಆಗೋಕ್ಕಾಗಲ್ಲ, ಜನಾಭಿಪ್ರಾಯ ಇಲ್ಲದೆ ಯಾರು ಹೀರೋ ಆಗೋಕ್ಕಾಗಲ್ಲ, ಜನಾಭಿಪ್ರಾಯ ಇಲ್ಲದೆ ಸಿನಿಮಾ ಓಡಲ್ಲ. ಜನಗಳು ಜನರಿಂದ ಜನರಿಗೋಸ್ಕರ ಮಾಡೋದು ಸಿನಿಮಾ ರಂಗ. ಸಿನಿಮಾ ರಂಗ ಇದು most powerful media in the world. ಅದು ಪರ್ಟಿಕ್ಯುಲರ್ ಕನ್ನಡ ಸಿನಿಮಾ ನೋಡಿ, ಈಗ ಲಾಸ್ಟ್ ಟೈಮ್ ಕಾಂತಾರ ಬಂದಿರ್ಬೋದು, KGF ಬಂದಿರ್ಬೋದು, ನಿಜವಾಗ್ಲೂ it gave a rebirth for the Kannada industry. ಅದನ್ನೇ ಮೇಂಟೈನ್ ಮಾಡ್ಕೊಂಡು ಹೋಗು ಅಂದರೆ ಅದಕ್ಕೆ we need a solid support from the artist ಅಂತ ಹೇಳ್ತೀನಿ ನಾನು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51.
GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.